ನಮಸ್ಕಾರ ಸೇಠ್ಜಿ.
ನಮಸ್ಕಾರ. देखो, ಈ ಜಾಗದ್ದು ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇದೆ ಅಲ್ಲ? कोई ಪ್ರಾಬ್ಲಮ್ नहीं है ना?
ಅಯ್ಯೋ, ಎಲ್ಲಾರ್ಗು ಹೆಗಲೇರೋನು ಆ ಶನಿ ಮಹಾತ್ಮ. ಅವನ್ ಹೆಗಲೇರೋ ಧೈರ್ಯ ಇನ್ಯಾರಿಗೆ ಹೇಳು
ಅಂದ್ರೆ ನಾನೇನು ಅಂತ ನಿನ್ ಮಾತಿನ ಅರ್ಥ?
ಅಲ್ರಿ?
ಏ ಸೇಠ್ಜಿ, ನೀವೇನು ಯೋಚನೆ ಮಾಡ್ಬೇಡಿ. ಇನ್ಮೇಲೆ ಇಲ್ಲಿ ಬರೋ ಗ್ರಾನೈಟ್ ಎಲ್ಲ ನಿಮ್ಗೆ ಕಳ್ಸ್ಕೊಡ್ತೀನಿ.
आ ठीक है, ये ले लो एडवांस पेमेंट।
ತಗೊಳ.
देखो, नेक्स्ट पेमेंट के बारे में दो दिन पहले बता दो। ಎಷ್ಟು ಹಣ ಬೇಕಾದ್ರೂ मैं बेचता हूं।
ಆ ಕಳಿಸ್ಕೊಡ್ರಿ ಕಳಿಸ್ಕೊಡ್ರಿ. ನೀವು ಎಷ್ಟು ಹೆಣ ಕಳಿಸಿದ್ರು ಅದನ್ನ ಅವ್ರು ಸುಟ್ಟು ಬೂದಿ ಮಾಡಿ ಕಳಿಸ್ತಾರ. ನೀವು ಸಂಗಮನಾಗ ಬಿಟ್ಟು ಪುಣ್ಯ ಕಟ್ಕೊಡ್ರಿ.
क्या ये संगम
ಏಯ್, ಏನ್ ಹೇಳ್ತಾ ಇದ್ಯಾ?
ಏ ಹೆಣ ಅಂತಾನಲ್ರಿ ಮಾ.
ಅಯ್ಯೋ, ಅದು ಹಣ ಕಣೋ, ದುಡ್ಡು.
ಒಗ್ಗ ಇವನು ಇರ್ದವಳು ಊರ್ ಬಿಟ್ಟು ಊರಿಗೆ ಬಂದು ಬಡ್ಡಿ ದಂಧೆ ಮಾಡಿ ನಮ್ಮವ್ರ ಜೀವನ ಹಾಳು ಮಾಡೋದಲ್ದ ನಮ್ಮ ಭಾಷೆನೂ ಹಾಳು ಮಾಡ್ತಾನಲ್ರಿ ಇವ. ಅಲ್ರಿ ಅಣ್ಣಾರೆ, ನಮ್ಮ ನೆಲ ಬೇಕ್, ನಮ್ಮ ನೀರ್ ಬೇಕ್, ನಮ್ಮ ಕರೆಂಟ್ ಬೇಕ್, ನಮ್ಮ ಭಾಷೆ ಮಾತ್ರ ಬ್ಯಾಡ ಇವಂಗ. ಏ ಎಲ್ಲವನೇ ಇವ.
ಏಯ್, ಈಗ ಅದು ಮುಖ್ಯನೇನಾ ಸೇಠ್ಜಿ?
क्या बोल रहा है?
ಇವ್ನು ಯಾವಾಗ್ಲೂ ಹಂಗೆ ಬಿಡಿ. ಆ, ನೋಡಿ, ನಿಮಗ್ ಮಾಲ್ ಯಾವಾಗ ಯಾವಾಗ ಸೇರ್ಬೇಕೋ ಅವಾಗ ಸೇರೇ ಸೇರುತ್ತೆ.
हाँ आ माल टाइम पे पहुंचना चाहिए, नहीं तो महालक्ष्मी की कसम छोड़ूंगा नहीं।
ಆ
ಆ ನೌಟಕ್ಕೆ ನನ್ನ ಮಗ.
हम्म, फिर मिलेंगे।
ಕೊಡಿಲಿ, ನಾನ್ ಮಾಡ್ಚಿಡ್ತೀನಿ. ತಗೋ. ಅಮ್ಮೋರೆ ಅಮ್ಮೋರೆ. ಹ್ಮ್, ಏನೇ ಇಲ್ ನೋಡಿ. ಹ್ಮ್.
ಹ್ಮ್, ಏನೇ ನಿಮ್ಮ ಅಪ್ಪನ್ ಪಿಂಡನ ಹಾಕ್ತಾ ಇದೀನಿ, ಸ್ವಲ್ಪ ನಗು. ಏ.
ಮೊದ್ಲು ಇಲ್ಲಿಂದ ತಪ್ಪಿಸ್ಕೋ, ಇಲ್ಲ ಜೀವ ಸಹಿತ ಬಿಡೋದಿಲ್ಲವ. ಓಡು ಓಡು.
ಬೇಡ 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 ಈಶ್ವರ, ಬೇಡ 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 ಬೇಡ.